ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಷ್ಟು ದಿನ ನಾವು ಹೇಳ್ತಾ ಇದ್ವಿ ನಿಜವಾದ ಬ್ಲ್ಯಾಕ್ ರೋಸ್ ಸಿಂಚು ತಂದೆ ಅಲ್ಲ, ಬ್ಲ್ಯಾಕ್ ರೋಸ್ ಲೇಡಿ ಇದ್ದಾರೆ, ಲೇಡಿನೇ ಬ್ಲ್ಯಾಕ್ ರೋಸ್ ಆಗಿದ್ದಾರೆ ಅಂತ. ಹಾಗಿದ್ರೆ ಇಷ್ಟು ದಿನ ನಾವು ಹೇಳಿದ ಬ್ಲ್ಯಾಕ್ ರೋಸ್ ಅರುಂಧತಿ ಅಂತ. ಹಾಗಿದ್ರೆ ಅರುಂಧತಿನ real Black Rose finally capture ಆಗೇ ಬಿಡ್ತು, ಅರುಂಧತಿಯ ರಿಯಲ್ ಮುಖವಾಡ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮೆಗಾ ಕ್ಲೈಮ್ಯಾಕ್ಸ್ ರೀತಿನೇ ಬರ್ತದೆ, ಬಟ್ ಕ್ಲೈಮ್ಯಾಕ್ಸ್ ಅಲ್ಲ, ಆದರೆ ಅಲ್ಟಿಮೇಟ್ ಹೈ ವೋಲ್ಟೇಜ್ ಸಂಚಿಕೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಇದ್ದಂತಹ ಒಂದು ಕತೆಗೆ ಒಂದು ಸೂಪರ್ ಟ್ವಿಸ್ಟ್ ಸಿಗ್ತಾ ಇದೆ. ಎಲ್ಲರೂ ಕಾದಿದ್ದ ಆ ಒಂದು ಸಂಚಿಕೆ ಇಂದು ಮೂಡಿ ಬರ್ತದೆ. ಫೈನಲಿ ಆ ಒಂದು ಸಂಚಿಕೆಯಲ್ಲಿ ನಿಜವಾದ ಬ್ಲ್ಯಾಕ್ ರೋಸ್ ಯಾರು, ಇಷ್ಟು ದಿನ ಮುಖವಾಡ ಹಾಕಿದ್ಯಾರು, ಗೋಮುಖ ವ್ಯಾಘ್ರ ಯಾರು, ಎಲ್ಲ ಸತ್ಯ ಕೂಡ ಬಟಾಬೈಲಾಗ್ತದೆ. ಇಲ್ಲಿ ಕರ್ಣ ಬ್ಲ್ಯಾಕ್ ರೋಸ್ನ ಇನ್ನೇನು ಕಂಡು ಹಿಡ್ದೆ ಬಿಟ್ಟ, ಹತ್ರ ಹೋಗೇ ಬಿಟ್ಟ ಅಂತ ಅನ್ಕೊಳ್ಳುವಷ್ಟರಲ್ಲಿ ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಕರ್ಣನಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. ಆದರೆ ತಪ್ಪಿಸ್ಕೊಂಡಾಗ ನಮಗೆ ಯಾರು ಅನ್ನೋದೇ ಗೊತ್ತಾಗೋದಿಲ್ಲ, because mask ತೆಗಿಯೋಕ್ಕೂ ಮುನ್ನನೇ ಬ್ಲ್ಯಾಕ್ ರೋಸ್ ಎಸ್ಕೇಪ್ ಆಗ್ತಾರೆ. ಆದರೆ ಒಂದು ಕ್ಲೂ ಸಿಗುವುದು ಕರ್ಣಂಗೆ ಬಲಗೈಗೆ ಪೆಟ್ಟು ಮಾಡಿರ್ತಾನೆ. ಅದೇ ಟೈಮಲ್ಲಿ ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಎಲ್ಲರ ಮುಂದೆ ಅವರ ಸತ್ಯವನ್ನ ರಿವೀಲ್ ಮಾಡ್ತಾರೆ, ಮಾಸ್ಕ್ನ ಓಪನ್ ಮಾಡ್ತಾರೆ. ಆಗ ಅನ್ಕೊಂಡಾಗೆ ಬ್ಲ್ಯಾಕ್ ರೋಸ್ ಬೇರೆ ಯಾರು ಆಗಿರೋದಿಲ್ಲ, ನಾವೇ ಹೇಳಿದ ಸಂಚು ತಂದನೆ ಆಗಿರ್ತಾರೆ. ಸಂಚು ತಂದನೆ ಬ್ಲ್ಯಾಕ್ ರೋಸ್ ಆಗಿದ್ದು ಅವರ ರಿಯಲ್ ಫೇಸ್ ಔಟ್ ಆಗತ್ತ. ಜೊತೆಗೆ ಇದು ಸಾಹಿತ್ಯ ಕಣ್ಮುಂದೆ ಕೂಡ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಸಾಹಿತ್ಯಗೆ ಇವರೇ ಬ್ಲ್ಯಾಕ್ ರೋಸ್ ಅಂತ ಗೊತ್ತಾಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಅವರು ಎಂದಿನ ಒಂದು ಕಾಸ್ಟ್ಯೂಮ್ ಅಲ್ಲಿ ಇರ್ತಾರೆ. ಅಲ್ಲೇ ಸಾಹಿತ್ಯ ಕತೆನ ಮುಗಿಸ್ಬಿಡ್ಬೇಕು ಅನ್ಕೋತಾರೆ. ಬಟ್ ಕರಿಮಣಿ ಸಾರಿ ಕರ್ಣ ಅಲ್ಲೇ ಇರೋದ್ರಿಂದ, ಸಾಹಿತ್ಯ ಕರಿಮಣಿ ಮಾಲೀಕ ಕರ್ಣ ಅಲ್ಲೇ ಇರೋದ್ರಿಂದ ಅದು ಅಸಾಧ್ಯವಾಗತ್ತೆ. ಜೊತೆಗೆ ಅವರ ಕೈಯಲ್ಲಿ ಬ್ಲಡ್ ಬರ್ತಾ ಇರುತ್ತೆ. ಆದರೆ ಸಾಹಿತ್ಯಗೆ ಅದು ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ತುಂಬಾನೇ ಔಸಿಡು ಪ್ರಯತ್ನ ಮಾಡ್ತಾರೆ, ಬಚ್ಚಿಡೋ ಪ್ರಯತ್ನ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಸಾಹಿತ್ಯಕ್ಕೆ ರಕ್ತ ಬರೋದು ಗೊತ್ತಾಗುತ್ತೆ. ಬ್ಯಾಂಡೇಜನ್ನ ಕೂಡ ಸೀರೆನ ಅರ್ತು ಕಟ್ಬಿಡ್ತಾಳೆ. ತದನಂತರ ಕರ್ಣಂಗೆ ಶಾಕ್, ಯಾಕೆ ಇವರು ಮಾವ ಇಲ್ಲಿದ್ದಾರೆ ಅಂತ. ಆದರೆ ನನಗೆ ಗೊತ್ತಾಯ್ತು ನೀವು ಡೇಂಜರಲ್ಲಿ ಇದ್ದೀರಾ, ಅದೇ ಕಾರಣಕ್ಕೆ ನಾನು ಇಲ್ಲಿ ಬಂದೆ ಅಂತ ಒಂದು ಕುಕ್ಟಪ್ ಸ್ಟೋರಿನ ಕೂಡ ಕಟ್ತಾರೆ. ಬಟ್ ಮನೆಗೆ ಹೋಗ್ತಿದ್ದಾಗೆ ಕರ್ಣಂಗೆ ನಿಜವಾಗ್ಲೂ ಶಾಕ್ ಆಗೋದು. ಯಾಕಂದ್ರೆ ಸಾಹಿತ್ಯ ಅಲ್ಲಿ ಹೇಳೋದು ನಿಮ್ಮ ಆಯಿಂಟ್ಮೆಂಟ್ ಹಚ್ತೀನಿ ಬನ್ನಿ ಮಾವ, ನಿಮ್ಮ ಕೈಗೆ ಪೆಟ್ಟಾಗಿದೆ ಅಂತ. ಅದು ನಿಜವಾಗ್ಲೂ ಕರ್ಣನ್ ತಲೆಯಲ್ಲಿ ಗಿರ್ರ ಅಂತ ಗಿರ್ಗಿಟ್ಲೆ ಹೊಡಿತಾ ಇರತ್ತೆ. ಅದೇ ವಿಷಯನ ಕೇಳೋಣ ಅಂತ ಹೋದ್ರೆ ಅಲ್ಲಿ ಸ್ಕಲ್ ಉಂಗ್ರ ಕನ್ನಡಕದ ಪಕ್ಕ ಕೂತಿರುತ್ತೆ, ಇಲ್ಲಿ ಮಾವ ಇರೋದಿಲ್ಲ. ಇದನ್ನೆಲ್ಲ ನೋಡಿದ ನಿಜವಾಗ್ಲೂ ಕೂಡ ಅಲ್ಲಿ ಕರ್ಣ ಶಾಕ್ ಆಗ್ತಾನೆ. ಹಾಗಿದ್ರೆ ನಾನು ಇಷ್ಟು ದಿನ ಹುಡುಕ್ತಿದ್ದಂಥ ಬ್ಲ್ಯಾಕ್ ರೋಸ್ ಮಾವನ, ಅದಕ್ಕೆ ನಾವು ಅಲ್ಲಿದ್ದದ್ದು ಇಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಇದನ್ನ ನಾನು ತಿಳ್ಕೊಳ್ಳದೆ ಬಿಡ್ಲೇ ಕೂಡ್ದು ಅಂತ ಹೇಳಿ ನಿರ್ಧಾರ ಮಾಡಿದೆ. ಫಿಕ್ಸ್ ಆಗೇ ಬಿಡ್ತಾನೆ ಇಲ್ಲಿ ಮಾವನೇ ಬ್ಲ್ಯಾಕ್ ರೋಸ್ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸಾಹಿತ್ಯ ಹತ್ರ ಹೋಗ್ತಾರೆ. ಸಾಹಿತ್ಯ ಹತ್ರ ಹೋಗಿದ್ದೆ, ನೀವು ಮಾವನ ಕೈ ಪೆಟ್ಟಾಗಿತ್ತು ಅಂತ ಹೇಳಿದ್ರಲ್ವಾ, ಏನಾಗಿತ್ತು ಏನು ಅಂತ ಕೇಳಿದಾಗ, ಅದು ಅವತ್ತು ಅವ್ರು ಅಲ್ಲಿ ಬಂದಿದ್ರಲ್ವಾ, ಬಂದಿದ್ದಾಗ ಅವ್ರ ಕೈಗೆ ತುಂಬಾನೇ ಪೆಟ್ಟಾಗಿತ್ತು, ನಾನೇ ತುಂಬ ಬ್ಲಡ್ ಬರ್ತಿತ್ತು ಅಂತ ಸೀರೆನ ಹರಿದು ಕಟ್ಟಿದ್ದೆ, ಅದೇ ಕಾರಣಕ್ಕೋಸ್ಕರ ಅವ್ರಿಗೆ ಆಯಿಂಟ್ಮೆಂಟ್ ಹಾಕ್ತೀನಿ ಅಂತ ಕೂಡ ನಾನು ಹೇಳಿದ್ದು ಅಂತ ಕೂಡ ಹೇಳಿದಾಗ ನಿಜವಾಗ್ಲೂ ಕಾರಣ ಫಿಕ್ಸ್ ಆಗಿಬಿಡ್ತಾರೆ. ಹಾಗಿದ್ರೆ ಅವರೇ ಬ್ಲ್ಯಾಕ್ ರೋಸ್ ಕಲ್ಲುಂಗ್ರ ಇದೆ, ಜೊತೆಗೆ ಅವ್ರಿಗೆ ನಾನು ಪೆಟ್ಟು ಮಾಡಿದ್ದೆ ಬ್ಲ್ಯಾಕ್ ರೋಸ್ಗೆ, ಈಗ ಮಾವಂಗೆ ಪೆಟ್ಟಾಗಿದೆ, ಹಾಗಿದ್ರೆ ಮಾವನೇ ಬ್ಲ್ಯಾಕ್ ರೋಸಾ ಅಂತ ಸಿಡಿದೇಳ್ತಾನೆ ಕರ್ಣ. ಸಿಡಿದೆದ್ದಿದ್ದೆ ಈ ಕಡೆ ಮಾವನ ಬಳಿಗೆ ಓಡಿ ಬರ್ತಾನೆ. ಏನ್ ಅನ್ಕೊಂಡಿದ್ರ ಮಾವ, ತೋರಿಸಿ ನಿಮ್ಮ ಕೈನ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಅದಕ್ಕೂ ಮುನ್ನ ಸ್ಕಲ್ ಉಂಗ್ರ ಹೇಗೆ ಬಂತು ನಿಮ್ಮ ರೂಮಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಉತ್ತರ ಕೊಡೋಕ್ಕಾಗದೆ ನಿಜವಾಗ್ಲೂ ಒದ್ದಾಡಿ ಹೋಗ್ಬಿಡ್ತಾರೆ ಇಲ್ಲಿ ಸಿಂಚು ತಂದೆ ಅಂತ ಹೇಳ್ಬಹುದು. ಅಷ್ಟರಲ್ಲಿ ಇಲ್ಲಿ ಭರತ್, ಡುಮ್ಮು ಹಾಗೆ ಸಿಂಚು ಎಲ್ಲರೂ ಬಂದು ಮಾವನ ಕಾಪಾಡ್ಬಿಡ್ತಾರೆ ಬ್ಲ್ಯಾಕ್ ರೋಸ್ನ. Because ಎಲ್ಲರ ಕೈಲೂ ಸ್ಕಲ್ ಉಂಗ್ರ ಇರುತ್ತೆ, ಎಲ್ಲರೂ ಎಲ್ಲರೂ ಕೂಡ ಹೇಳ್ತಿದ್ದಾರೆ ನಮ್ಮ ರೂಮಲ್ಲಿ ಇದ್ದಿತ್ತು, ನಮ್ಮ ರೂಮಲ್ಲಿ ಇದ್ದಿತ್ತು ಅಂತ. ಫೈನಲಿ ಬ್ಲ್ಯಾಕ್ ರೋಸ್ ಆಗಿರ್ತಕ್ಕಂಥ ಸಿಂಚು ತಂದೆ ಕೂಡ ನನಗೂ ಗೊತ್ತಿಲ್ಲ ಇದು ಹೇಗೆ ಬಂತು ಅಂತ ಹೇಳ್ಬಿಡ್ತಾರೆ. ಓ ಜೀವ ವಾಪಸ್ ಬಂದಂಗೆ ಆಗುತ್ತೆ. ಕಾರಣಂಗೆ ಅನುಮಾನ ಬಂದಿದ್ದು ಇದೇನಪ್ಪ ಇದು, ಇನ್ನೇನೋ ಹತ್ರ ಹೋದೆ ಅನ್ಕೊಳ್ಳೋಷ್ಟ್ರಲ್ಲಿ ಈ ರೀತಿ ಎಸ್ಕೇಪ್ ಆಗ್ಬಿಟ್ನಲ್ಲ, ಹಾಗಿದ್ರೆ ಅದು ನನ್ನ ರೂಮಲ್ಲೂ ಇದೆಯಾ ಅನ್ಕೊಂಡಿದ್ದೆ. ಹೋಗಿ ಅವ್ರ ರೂಮ್ ನೋಡ್ತಾರೆ, ಅವ್ರ ರೂಮಲ್ಲೂ ಸ್ಕಲ್ ಉಂಗ್ರ ಇದೆ. ಹೋ ಹಾಗೆ ಮಾವನ್ ರೂಮಲ್ಲಿ ಇಟ್ಬಿಟ್ರ ಅಂತ ಅನ್ಕೊಂಡ್ರೆ ಇನ್ನೊಂದು ಆಲೋಚನೆ, ಇದು ಸಾಹಿತ್ಯ ಹೇಳಿದ್ರಲ್ವಾ ಅವ್ರ ಕೈಗೆ ಬ್ಲಡ್ ಬರ್ತಾ ಇತ್ತು ಅಂತ, ಹಾಗಿದ್ರೆ ನಾನು ಬಲಗೈಗೆ ಗಾಯ ಮಾಡಿದ್ದೆ, ಹಾಗಿದ್ರೆ ಇವರೇನೆ ಬ್ಲ್ಯಾಕ್ ರೋಸ್ ಅನ್ಕೊಂಡಿದ್ದೆ. ಮಗದೊಮ್ಮೆ ಹೋಗ್ತಾರೆ, ಮಾವ ಕೈ ತೋರಿಸಿ ಅಂತ ಬಲಗೈಯನ್ನ ತೆಗಿತಿದ್ದಾರೆ. ಅಷ್ಟ್ರಲ್ಲಿ ಸಾಹಿತ್ಯ ಬಂದು ಏನ್ ಮಾಡ್ತಿದ್ರ ನೀವು, ಮನೆಯವ್ರ ಮೇಲೆ ಅನುಮಾನ ಪಡ್ತಿದ್ರ, ಏನ್ ನಿಮ್ಗೆ ತಲೆಗೆಲೆ ಕೆಟ್ಟ ಕೆಟ್ಟ ಹೋಗಿದ್ಯೋ ಹೇಗೆ, ಯಾರಾದ್ರೂ ಮನೆಯವ್ರ ಮೇಲೆ ಈ ರೀತಿ ಅನುಮಾನ ಪಡೋಕ್ ಸಾಧ್ಯನಾ, ಯಾಕ್ರಿ ಈ ರೀತಿ ಮಾತಾ ಮಾಡ್ತಾ ಇದ್ದೀರಾ, ನಿಮ್ದನ್ನ ಕಂಡಿಡ್ಕೋಬೇಕು ಅಂತ ಯಾರನ್ ಬೇಕಾದ್ರೂ ಕಷ್ಟಕ್ಕೆ ದಬ್ಬಿಡ್ತೀರಾ ಅಲ್ವಾ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾಳೆ. ಕಾರಣ ನೋಡೋಕೆ ಹೋದವ್ರನ್ನೇ ತಡೆಬಿಡ್ತಾಳೆ. ನಿಜ ಹೇಳಬೇಕು ಅಂದರೆ ಇವ್ರಿಗೆ ಗಾಯ ಆಗಿದ್ದು ನಾನು ಬ್ಯಾಂಡೇಜ್ ಹಾಕಿದ್ದು, ನನ್ನ ಸೀರೆ ಕ ಸೆರಗನ್ನ ಹರಿದು ಕಟ್ಟಿದ್ದು ಎಡಗೈಗೆ, ಬಡಗೈ ಬಲಗೈಗಲ್ಲ, ಬೇಕಿದ್ರೆ ನೋಡಿ ಅಂತ ಹೇಳಿ ಎಡಗೈನ ತೋರಿಸ್ತಾರೆ. ಬಟ್ ಎಡಗೈಲಿ ಗಾಯ ಆಗಿರತ್ತೆ. ಕರ್ಣ ಅನ್ಕೋತಾರೆ ನಾನು ಮಾಡಿದ್ದು ಬಲಗೈಗಲ್ವಾ ಅಂತ, ಹಾಗಿದ್ರೆ ಇವರೇ ಅಲ್ವಾ ಬ್ಲ್ಯಾಕ್ ರೋಸ್, ಹೇಗಪ್ಪ ಆಯಿತು ಅಂತ ಅನ್ಕೊಂಡ್ರೆ ಅವ್ರಿಗೆ ಗೊತ್ತಿತ್ತು ಈ ರೀತಿ ಕರ್ಣಂಗೆ ಅನುಮಾನ ಬಂದರೆ ಏನು ಮಾಡೋದು ಅಂತ. ಅದೇ ಕಾರಣಕ್ಕೆ ಅವರ ರಿಯಲ್ ಕೈಯಲ್ಲಿ ಗಾಯ ಆಗಿದ್ರು ಕೂಡ ಇನ್ನೊಂದು ಕೈಯಲ್ಲಿ ಅವರೇ ಗಾಯ ಮಾಡಿಕೊಂಡ್ರು ಸಾಹಿತ್ಯಗೆ, ಅಲ್ಲಿಂದ ಬ್ಲಡ್ ಬರ್ತದೆ ಅಂತ ಹೇಳಿ ಅನ್ಕೊಂಡು ಅಲ್ಲಿಗೆ ಅವಳು ಬಟ್ಟೆ ಕಟ್ಟೋ ಹಾಗೆ ಮಾಡಿದ್ರು. ಬಟ್ ನಿಜವಾಗ್ಲೂ ಗಾಯ ಆಗಿದ್ದು ಬಲಗೈಗೆ. ಬಲಗೈನ ಅವರು ತುಂಬಾನೇ ಚೆನ್ನಾಗಿ ಬ್ಯಾಂಡೇಜ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಅದನ್ನು ಫುಲ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಾಗ್ತಿಲ್ಲ. ಹಾಗಾಗಿ ಇಲ್ಲಿ ಸೇಫ್ ಆಗೋದ್ರು ಬ್ಲ್ಯಾಕ್ ರೋಸ್. ಈ ಕಡೆ ಕರ್ಣ ಅನ್ಕೋತಾರೆ ತಪ್ಪು ಮಾಡಿಬಿಟ್ಟೆ ನಾನು ಅಂತ. ಈ ಕಡೆ ಬ್ಲ್ಯಾಕ್ ರೋಸ್ ಅಂತೂ ಹೆವಿ ಡ್ರಾಮಾ ಮಾಡ್ಕೊಂಡಿದ್ದೆ, ನೋಡು ಕರ್ಣ ನೋಡು, ಬಲಗೈನು ನೋಡು ಅಂತಿದ್ದಾಗೆ ಬೇಡ ಮಾವ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಬ್ಲ್ಯಾಕ್ ರೋಸ್ ಕೇಕೆ ಆಗ್ತಿದ್ದಾರೆ, ಇನ್ನೇನೋ ಸಿಕ್ಕಾಕೊಂಡೆ ಅಂತ ಅನ್ಕೊಂಡಿದ್ದೆ, ಫೈನಲಿ ನಿನ್ನ ಎಮೋಷ್ನಲ್ಲೇ ಕಾಣೋ ಇವತ್ತು ನಮ್ಮನ್ನ ಕಾಪಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಇನ್ನೂ ಕೂಡ ಅದನ್ನ ಗೆದ್ದು ಬರೋ ತನಕ ನೀನು ಯಾವತ್ತೂ ಕೂಡ ನಮ್ಮನ್ನ ಕಂಡುಹಿಡಿಯೋಕೆ ಸಾಧ್ಯ ಇಲ್ಲ ಅಂತ ಕೇಕೆ ಹಾಕ್ತಿದ್ದಾರೆ ಬ್ಲ್ಯಾಕ್ ರೋಸ್. ಆ ಕಡೆ ಸಾಹಿತ್ಯ ಅಂತೂ ನೀವು ಯಾರಿಗೋ ಏನೋ ಮಾಡಿರ್ತೀರಾ, ಅವರೇ ನಿಮಗೆ ಈ ರೀತಿ ಮಾಡಿರ್ತಾರೆ, ಈ ರೀತಿ ಕಾಟ ಕೊಡ್ತಿದ್ದಾರೆ ಅಂತ ಕೂಡ ಹೇಳಿ ಹೋಗ್ತಾಳೆ. ಆದರೆ ಯಾರಿಗೇನೂ ಮಾಡಿಲ್ಲ ಕರ್ಣ, ಮತ್ತೆ ಭರತ್ ಈ ಮಟ್ಟಿಗೆ ದ್ವೇಷ ಸಾಧಿಸುವಷ್ಟು. ಫೈನಲಿ ಬಣ್ಣದ ಹೊಕಳಿಯ ದಿನ ಬರುತ್ತೆ. ಎಲ್ಲರೂ ಕೂಡ ಬಣ್ಣದ ಸಂಭ್ರಮದಲ್ಲಿ ಮೆಂದೇಳ್ತಾ ಇದ್ರೆ ಈ ಕಡೆ ಸಾಹಿತ್ಯಗೆ ಬಣ್ಣ ಹಚ್ಚೋಕ್ ಹೋದ್ರೆ ಕರ್ಣನಿಂದ ಬಣ್ಣ ಹಚ್ಚಿಸ್ಕೋತಾನೆ ಇಲ್ಲ ಸಾಹಿತ್ಯ. ಯಾವುದೇ ಕಾರಣಕ್ಕೂ ಇವತ್ತು ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಸಾಹಿತ್ಯಗೆ ಬಣ್ಣ ಹಚ್ಚಿದಾಗ ಈ ಕಡೆ ಸಾಹಿತ್ಯ ನನಗೆ ಬಣ್ಣ ಹಚ್ತೀರಾ ಅಂತ ಹೇಳಿ ಇಲ್ಲಿ ಸಾಹಿತ್ಯನು ಕರ್ಣಂಗೆ ಹೋಕಳಿ ಹಚ್ತದಾಳೆ. ಎಲ್ಲರೂ ಕೂಡ ಹೋಕಳಿ ಹಬ್ಬದ ಸಂಭ್ರಮದಲ್ಲಿ ಮೆಂದೇಳ್ತಾ ಇದ್ರೆ ಆ ಕಡೆ ಬ್ಲ್ಯಾಕ್ ರೋಸ್ ತನ್ನ ಆಟವನ್ನ ಶುರು ಮಾಡ್ಕೊಂಡಿದ್ದಾರೆ. ಆಟವನ್ನ ಶುರು ಮಾಡ್ಕೊಂಡಿದ್ದ ಈ ಕಡೆ ಅರುಂಧತಿ ಕರ್ಣ ಮತ್ತೆ ಸಾಹಿತ್ಯ ಖುಷಿಯಾಗಿರೋದನ್ನ ನೋಡಿ ಖುಷಿ ಪಡ್ತಾ ನಗ್ತಾ ಇದೆ. ಆ ಸಂಭ್ರಮದಲ್ಲಿ ಇದ್ದಂತ ಅರುಂಧತಿ ಅವ್ರನ್ನೇ ಕಿಡ್ನಾಪ್ ಮಾಡ್ಬಿಡ್ತಾರೆ ಬ್ಲ್ಯಾಕ್ ರೋಸ್. ಕಿಡ್ನಾಪ್ ಮಾಡಿದ ನಿಜವಾಗ್ಲೂ ಕೂಡ ಈ ಒಂದು ವಿಷಯ ಕರ್ಣಂಗೆ ಗೊತ್ತಾಗೇ ಬಿಡತ್ತ. ಈ ಕಡೆ ಬ್ಲ್ಯಾಕ್ ರೋಸ್ ಕಾಲ್ ಮಾಡ್ತಿದ್ದಾಗೆ ಕರ್ಣ ಗಾಬರಿ ಆಗಿದ್ದಾರೆ. ನೋಡು ಕರ್ಣ, ಇವಾಗ ನಿಮ್ಮ ಅಮ್ಮನ್ನ ನನ್ನ ಕಸ್ಟಡಿಗೆ ಕರ್ಕೊಂಡು ಬಂದಿದ್ದೀನಿ, ಎಷ್ಟು ಮೆರಿತಾ ಇದ್ದೆ ಅಲ್ವಾ, ನನ್ನ ಒಂದು ಕೋಟೆಗೆ ಬಂದಿದ್ದೆ ಅಲ್ವಾ, ನೋಡ್ತಾ ಇರುವಂತ ಬೆಚ್ಚಿ ಬಿಡಿಸ್ತಾ ಇದ್ದಾಗೆ ನಮ್ಮ ಅಮ್ಮಂಗೆ ಏನೂ ಮಾಡಬೇಡ ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ವಿಡಿಯೋನ ಕಳಿಸಿದ್ದಾರೆ. ಈ ಕಡೆ ಅರುಂಧತಿ ಅವ್ರನ್ನ ಚೇರ್ಗೆ ಎಲ್ಲ ರೀತಿಲೂ ಕೂಡ ಲಾಕ್ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಅರುಂಧತಿ ಅವರು ಕಣ್ಣೀರು ಹಾಕ್ತಾ ಕರ್ಣ ಕರ್ಣ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣ ಮಾತ್ರ ಅರುಂಧತಿ ಅವ್ರನ್ನ ನೋಡಿದ್ದೆ ಗಾಬರಿ ಆಗಿದ್ದೆ, ನಮ್ಮಮ್ಮಂಗೆ ಏನು ಮಾಡಬೇಡ, ಏನಾದರೂ ಮಾಡಿದ್ರೆ ಖಂಡಿತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಕೂಡ ಕರ್ಣ ಬೊಬ್ಬೆ ಹೊಡಿತಿದ್ದಾರೆ. ಫೈನಲಿ ಆ ಕಡೆ ಅಬ್ಬರಿಸ್ತಿರೋ ಬ್ಲ್ಯಾಕ್ ರೋಸ್ ಮುಂದೆ ಈ ಕಡೆ ಬೆಂಡೆತ್ತು ಬಸವಳಿತಿದ್ದಾರೆ ಕರ್ಣ ಅಂತಾನೆ ಹೇಳ್ಬೋದು. ಫೈನಲಿ ಅಮ್ಮನ ಕಾಪಾಡಬೇಕು ಅಂತ ಹೊರಡ್ತಿದ್ರೆ ಆ ಕಡೆ ಗಜಗಾಮಿನಿಯ ಅಣ್ಣನ ಮಗ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ ಯಾರು ಅಂತ ತಿಳ್ಕೋಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಅದರಲ್ಲಿ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ನಗ್ತಾ ಇದ್ದಾರೆ. ಪಾಪ ಬ್ಲ್ಯಾಕ್ ರೋಸ್ ನಗ್ತಾ ಇದ್ದಾರೆ. ಹಾಗಿದ್ರೆ ಅರುಂಧತಿ ಮುಂದೆ ಬ್ಲ್ಯಾಕ್ ರೋಸ್ ನಗ್ತಿದಾರ? ಈ ಕಡೆ ಎಲ್ಲವನ್ನ ಕೂಡ ಶೂಟ್ ಮಾಡ್ಕೊಳ್ಳೋಕೆ ಗಜಗಾಮಿನಿಯ ಅಣ್ಣನ ಮಗ ಮುಂದಾಗಿದ್ದಾರೆ. ಯಾಕಂದ್ರೆ ಇಲ್ಲಿ ಬ್ಲ್ಯಾಕ್ ರೋಸ್ ನಗ್ತಿರೋದು ಬ್ಲ್ಯಾಕ್ ರೋಸ್ ನಾನು ಅಂತ ಅನ್ಕೊಂಡು ಒಬ್ಬ ಗಂಡಸು ಅಂತ ಅನ್ಕೊಂಡ್ಬಿಡ್ತಾನೆ ಈ ಕರ್ಣ. ಆದ್ರೆ ಬ್ಲ್ಯಾಕ್ ರೋಸ್ ನಿಜವಾದ ಒಂದು ಹೆಣ್ಣು ಅನ್ನೋದು ಗೊತ್ತಿಲ್ಲ ಅಂತ ಕೇಕೆ ಆಗ್ತಿದ್ದಾಗೆ ಅಲ್ಲಿಗೆ ನಿಜವಾದ Black Rose lady Black Rose entry ಕೊಡ್ತಿದ್ದಾರೆ. Lady black Black Rose entry ಕೊಡ್ತಿದ್ದಾಗೆ ಜುಗ ಗಜಗಾಮಿನಿ ಅಣ್ಣನ ಮಗ ಶಾಕ್ ಆಗಿ ಇವರ ಬ್ಲ್ಯಾಕ್ ಅಂತ ಶಾಕ್ ಆಗ್ತಿದ್ದಾರೆ. ನಿಜವಾಗ್ಲೂ ಈ ಒಂದು ಸತ್ಯ ಎಲ್ಲರ ಗುಂಡಿಗೆನ ನಡಗಿಸುವುದಂತೂ ನಿಜ. ಹಾಗಿದ್ರೆ ಲೇಡಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದೆ ಅದು ಬೇರೆ ಯಾರೂ ಅಲ್ಲ, ಕರ್ಣನ ಪ್ರೀತಿಯ ಮುದ್ದು ಅಮ್ಮ ಅರುಂಧತಿ. ಇಷ್ಟು ದಿನ ನಾವು ಹೇಳಿದಾಗ ಇವತ್ತು ಅದೇ ಲೇಡಿ ಬ್ಲ್ಯಾಕ್ ರೋಸ್ ಅರುಂಧತಿ ಅನ್ನೋ ಸತ್ಯ ರಿವೀಲ್ ಆಗಿದೆ. ಹಾಗಾದ್ರೆ ಗೋಮುಖ ವ್ಯಾಘ್ರ ಅರುಂಧತಿ ಅನ್ನೋ ಸತ್ಯ ಬಟಾ ಬಯಲಾಗಿದೆ. ಅಲ್ಲಿ ಅಮ್ಮನ್ನ ಕಾಪಾಡ್ತೀನಿ ಅಂತ ಹೋಗ್ತಿರೋ ಕರ್ಣಂಗೆ ಪಾಪ ಗೊತ್ತೇ ಇಲ್ಲ ಇದೆಲ್ಲವೂ ಕೂಡ ಬ್ಲ್ಯಾಕ್ ರೋಸ್ ಆಟ, ಅದು ಅವರ ಅಮ್ಮ ಅರುಂಧತಿ ಆಟನೇ ಅಂತ. ಹಾಗಿದ್ರೆ ಫೈನಲಿ ಬ್ಲ್ಯಾಕ್ ರೋಸ್ ಲೇಡಿ ಅದು ಅರುಂಧತಿ ಅನ್ನೋ ಸತ್ಯ ರಿವೀಲ್ ಆಗಿದ್ದಾಯ್ತು. ಹಾಗಿದ್ರೆ ಮುಂದೇನಾಗುತ್ತೆ?